ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ.
ಇದೊಂದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ,
ಹಾಂ, ಹೌದು ಸರ್, ಕಳ್ಸಿದ್ರಿ.
ಎಷ್ಟು ಮಾಡಲ್ ಇದು?
ಸರ್, ಎರಡ್ ಸಾವಿರದ ಏಳು ಡಿಸೆಂಬರ್ ಐತೆ ನೋಡಿ ಸರ್ ಅದು.
ಎರಡ್ ಸಾವಿರದ ಏಳು ಡಿಸೆಂಬರ್.
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರಣ?
ಓನರ್ ಐದು ಓನರ್ ಆಗ್ಯಾರ, ತಗೊಳ್ಳೋ ಆರನೇ ರೊಕ್ಕ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಫ್ರೆಶ್ ಆಗೈತ್ರಿ, ಈಗ ಎಂಟು ದಿನ ಆತ್ ತುಂಬಿ.
ಹ್ಮ್.
ಅಲ್ಲಿಂದ ಇದು ರೀ, ಇಪ್ಪತ್ತೆಂಟರ ಮಟ್ಟ ಪಾಸಿಂಗ್ ಐತೆ ಸರ್.
ಹಾಂ ಹಾಂ
ಗಾಡಿ ಕಂಡೀಷನ್ ಚಲೋ ಐತೆ ಸರ್. ಟೈರ್ ಎಲ್ಲ ಫಿಫ್ಟಿ ಪರ್ಸೆಂಟ್ ಅದಾವ್ರಿ.
ಹ್ಮ್.
ಗಾಡಿ ನೀಟ್ನೆಸ್ ಐತೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಒಂದ್ ಲಕ್ಷ ಮೂವತ್ತು ಸಾವಿರ ಆಗೈತೆ.
ಒಂದು ಮೂವತ್ತು ಹೊಡಿದೆಯಾ?
ಹ್ಞೂ.
ವೈಟ್ ಬೋರ್ಡ್ ಅಲ್ವಾ ಇದು?
ಹಾಂ, ವೈಟ್ ಬೋರ್ಡ್ ಸರ್.
ಇದು ಒಳಗಡೆ ಏನೇನು ಹಾಕ್ಸಿದ್ರ ಗಾಡಿಗೆ?
ಏನ್ ಸರ್?
ಇಂಟೀರಿಯರ್ ಏನೇನು ಹಾಕ್ಸಿದ್ರ ಅದು?
ಏನ್ ಪೇರ್ ಅಂದ್ರೆ ಮಾಮೂಲಿ ಟಿವಿ ಐತ್ರಿ, ಟೇಪ್ ಐತಿ, ಪೈನಿಯರ್ ಟೇಪ್.
ಹ್ಮ್.
ಏನ್ ಮಾಮೂಲಿ ಸೌಂಡ್ ಬಾಕ್ಸ್ ಅದಾವ್ರಿ.
ಹಾ.
ಅವ್ರ ನೀಟ್ನೆಸ್ ಐತ್ರಿ, ಒಳಗ್ ಲೈಟ್ ಗೀಟಿಂಗ್ ಚಲೋ ಐತಿ.
ಹೌದಾ?
ಹ್ಞೂ ಸರ್.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ತರ ಏನಾಗಿರಲ್ಲ?
ರೀಪೇಂಟ್ ಆಗಿದೆ ಸರ್, ಆಕ್ಸಿಡೆಂಟ್ ಅದು ಏನಾಗಿಲ್ಲ ಸರ್.
ರೀಪೇಂಟ್ ಆಗಿದೆ.
ರೀಪೇಂಟ್ ಆಗಿದೆ, ಕಲರ್ ಡಿಮ್ ಆಗ್ತದಲ್ಲ ಸರ್.
ಹಾ ಹಾ
ರೀಪೇಂಟ್ ಅವರ್ ಮಾಮೂಲಿ ಆಗುವ ಸರ್.
ಹ್ಮ್.
ಆಕ್ಸಿಡೆಂಟ್ ಅದು ಏನಾಗಿಲ್ಲ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಧಾರವಾಡ ಜಿಲ್ಲಾ, ನವಲಗುಂದ ತಾಲೂಕು, ಇಬ್ರಾಹಿಂಪುರ ಸರ್.
ಇಬ್ರಾಹಿಂಪುರ.
ಹ್ಞೂ ಸರ್. ಯಾರು ಪಾರ್ಟಿ ಬಂದ್ರೆ ನವಲಗುಂದ ಹತ್ರ ಐತಿ ಸರ್, ಆರು ಕಿಲೋಮೀಟರ್ ತಂದು ಕೊಡ್ಬೋದು ಸರ್, ತೋರಿಸ್ಬೋದು ಗಾಡಿ.
ಹೌದಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾಲ್ಕು ಲಕ್ಷ ಹೇಳ್ತೇವ್ರಿ.
ನಾಲ್ಕು ಲಕ್ಷ ಹೇಳ್ತಿದ್ದೀರಾ?
ಹೆಚ್ಚು ಕಡಿಮೆ ಕೊಡು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನ್ ಸರ್?
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ?
ಏನ್ ಕ್ಲಿಯರ್ ಆಗಿ ಕೇಳಲ್ಲ ಸರ್.
ಎಷ್ಟು ಕೊಡ್ತೀರಾ ಫೈನಲ್ ಅಂದೆ?
ಸರ್, ಹೆಚ್ಚು ಕಡಿಮೆ ಇದ್ರೆ ನಿಮ್ ಚಾನಲ್ ಇಂದ ಬಂದ್ರ ಒಂದ್ ಹತ್ತು ಹದಿನೈದು ಸಾವಿರ ಹೆಚ್ಚು ಕಡಿಮೆ ಮಾಡ್ಬೋದು ಸರ್.
ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಮಾಡ್ತೀರಾ?
ಹೆಚ್ಚು ಕಡಿಮೆ ಮಾಡ್ಬೋದು ಸರ್.
ಇವಾಗ ಹೇಳ್ತೀರಾ ಎಷ್ಟು? ನಾಲ್ಕು ಲಕ್ಷದ?
ನಾಲ್ಕು ಲಕ್ಷ ರೂಪಾಯಿ ಹೇಳ್ತೀವಿ ಸರ್.
ನಾಲ್ಕು ಲಕ್ಷ ಹೇಳ್ತಿದ್ದೀರಾ, ಅಲ್ಲಿಗೆ ಮೂರು ಎಪ್ಪತ್ತೈದು ಮಾಡ್ಕೊಡ್ತೀರಾ? ಮೂರು
ಹಾ ಹಾ ಹೌದು ಸರ್, ಹ್ಞೂ ಸರ್, ನಿಮ್ ಚಾನಲ್ ಇಂದ ಬಂದ್ರೆ ಮಾಡ್ಬೋದು ಸರ್.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ?
ಹೌದು ಸರ್.
ಮೂರು ಎಪ್ಪತ್ತೈದು ನಮ್ಮ ಕಡೆಯಿಂದ ಬಂದ್ರೆ?
ಹಾ, ಮಾಡ್ಬೋದು ಸರ್.
ಫೈನಲ್?
ಫೈನಲ್.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಮ್.
ನಮ್ಮ ಕಡೆಯಿಂದ ಬಂದ್ರೆ ನೀವು ಹೇಳ್ದಂಗೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ sir.
Thank you.
Okay sir.